Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಗಣಿತ ವಿಷಯದಲ್ಲಿ ಎರಡನೇ ಅಧ್ಯಾಯವಾದ binnarashigalu ಮತ್ತು dashamamshagalu ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಒಂದು, ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ ಭಾಗಾಕಾರದ ಚಿಹ್ನೆಯನ್ನ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಯಾವುದೇ ಭಿನ್ನರಾಶಿಯಿಂದ ಒಂದು ಪೂರ್ಣ ಸಂಖ್ಯೆಯನ್ನು ಭಾಗಿಸೋದಕ್ಕೆ ಆ ಪೂರ್ಣ ಸಂಖ್ಯೆಯನ್ನು ಆ ಭಿನ್ನರಾಶಿಯ ವ್ಯುತ್ಕ್ರಮದಿಂದ ಗುಣಿಸ್ಬೇಕು ಮಕ್ಕಳೇ. ವ್ಯುತ್ಕ್ರಮ ಅಂತ ಅಂದ್ರೆ ಉಲ್ಟಾ ಮಾಡೋದು ಮಕ್ಕಳೇ. ನಾಲ್ಕನ್ನ ಮೇಲ್ಗಡೆ ಬರೆದು ಮೂರನ್ನ ಕೆಳಗಡೆ ಬರೆಯೋದು. ಇಲ್ಲಿ ಮೂರು ಬೈ ನಾಲ್ಕಿದೆ ಅಲ್ವಾ ಮಕ್ಕಳೇ, ನಾಲ್ಕು ಬೈ ಮೂರಾಗುತ್ತೆ. ಅದಕ್ಕೆ ವ್ಯುತ್ಕ್ರಮ ಅಂತ ಹೇಳ್ತೀವಿ ಮಕ್ಕಳೇ. ನೋಡಿ ಮಕ್ಕಳೇ, ಹನ್ನೆರಡು ಭಾಗಿಸು ನಾಲ್ಕನೇ ಮೂರು ಅಂತ ಇದೆ ಮಕ್ಕಳೇ. ಇದನ್ನ ಹೇಗೆ ಮಾಡೋದು ನೋಡಿ ಮಕ್ಕಳೇ. ಹನ್ನೆರಡು ಭಾಗಾಕಾರ ಚಿಹ್ನೆಯನ್ನ ನಾವು ಗುಣಾಕಾರ ಚಿಹ್ನೆಯನ್ನ ಬರ್ಕೊಳ್ಬೇಕು ಮಕ್ಕಳೇ. ನಂತರದಲ್ಲಿ ವ್ಯುತ್ಕ್ರಮವನ್ನ ಮಾಡ್ಕೊಳ್ಬೇಕು. ಅಂದ್ರೆ ನಾಲ್ಕು ಬೈ ಮೂರು ಉಲ್ಟಾ ಮಾಡ್ಕೊಳ್ಬೇಕು ಮಕ್ಕಳೇ. ಭಾಗ ಆಗುತ್ತಾ ಅಂತ ನೋಡಿ ಮಕ್ಕಳೇ, ಭಾಗ ಆಗುತ್ತೆ. ಮೂರು ಒಂದ್ಲೆ ಮೂರು, ಮೂರ್ ನಾಲ್ಕಲೆ ಹನ್ನೆರಡು. ಎಷ್ಟಾಯ್ತು ಮಕ್ಕಳೇ? ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಬೈ ಒಂದು. ಇಲ್ಲಿ ಒಂದನ್ನ ಬರಿಬೋದು ಮಕ್ಕಳೇ, ಇಲ್ಲಾಂದ್ರೆ ಹಾಗೇನೂ ಸಹ ಬಿಡಬಹುದು. ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಹದಿನಾಲ್ಕು ಭಾಗಿಸು ಆರನೇ ಐದು ಅಂತ ಇದೆ ಮಕ್ಕಳೇ. ಹದಿನಾಲ್ಕು ಇಂಟು, ನಾವು ಇಂಟು ಮಾಡ್ಕೊಂಡಾಗ ಭಾಗಾಕಾರ ಚಿಹ್ನೆ ಇದ್ದಾಗ ಈ ರೀತಿ ಇಂಟು ಮಾಡ್ಕೊಂಡ್ಬಿಟ್ಟು ನಾವು ವ್ಯುತ್ಕ್ರಮವನ್ನ ಮಾಡ್ಕೊಳ್ಬೇಕು, ಉಲ್ಟಾ ಬರ್ಕೊಳ್ಬೇಕು ಮಕ್ಕಳೇ. ಅಂದ್ರೆ ಆರು ಬೈ ಐದು. ಓರೆಯಾಗಿ ಭಾಗಾಕಾರ ಆಗುತ್ತಾ ಮಕ್ಕಳೇ? ಇಲ್ಲ. ಆಗ ಏನ್ ಮಾಡ್ಬೇಕು? ಹದಿನಾಲ್ಕು ಆರ್ಲೆ ಎಷ್ಟು ಮಕ್ಕಳೇ? ಹದಿನಾಲ್ಕು ಆರ್ಲೆ ಎಂಬತ್ನಾಲ್ಕು, ಎಂಬತ್ನಾಲ್ಕು ಬೈ ಐದು. ನೋಡಿ ಮಕ್ಕಳೇ, ಇದನ್ನ ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸ್ಬೇಕು ಮಕ್ಕಳೇ. ಹೇಗೆ ಮಕ್ಕಳೇ ನೋಡಿ, ಎಂಬತ್ನಾಲ್ಕನ್ನ ಗುಣಿಸಿ ಮಕ್ಕಳೇ ಐದರಿಂದ, ಐದೊಂದ್ಲೆ ಐದು, ಎಷ್ಟು ಉಳಿಯುತ್ತೆ ಮಕ್ಕಳೇ? ಮೂರು ಉಳಿಯುತ್ತೆ. ಮೂವತ್ನಾಲ್ಕಾಯ್ತು. ಐದಾರ್ಲೆ ಮೂವತ್ತು, ನಾಲ್ಕು ಉಳಿಯುತ್ತೆ ಮಕ್ಕಳೇ. ನೋಡಿ ಮಕ್ಕಳೇ, ಮಿಶ್ರ ಭಿನ್ನರಾಶಿಯಲ್ಲಿ ಬರೆಯಿರಿ. ಹದಿನಾರು ಪೂರ್ಣಾಂಕ ಆಗುತ್ತೆ ಮಕ್ಕಳೇ, ನಾಲ್ಕು ಅಂಶ ಆಗುತ್ತೆ, ಐದು ಛೇದ ಆಗುತ್ತೆ ಮಕ್ಕಳೇ. ನೋಡಿ ಮಕ್ಕಳೇ, ಅರ್ಥ ಆಯ್ತಲ್ವಾ? ಹದಿನಾರು ಪೂರ್ಣಾಂಕ ಐದನೇ ನಾಲ್ಕು. ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ಎಂಟು ಇಂಟು ವ್ಯುತ್ಕ್ರಮ ಮಾಡ್ಕೊಳ್ಳಿ ಮಕ್ಕಳೇ, ಮೂರು ಬೈ ಏಳು. ನಂತರ ನೋಡಿ, ಎಂಟು ಮೂರಲೆ ಇಪ್ಪತ್ನಾಲ್ಕು ಬೈ ಏಳು. ಮಿಶ್ರ ಭಿನ್ನರಾಶಿಯಲ್ಲಿ ಬರೆಯಿರಿ ಮಕ್ಕಳೇ. ಇಪ್ಪತ್ನಾಲ್ಕು ಭಾಗಿಸು ಏಳು, ಏಳು ಮೂರಲೆ ಇಪ್ಪತ್ತೊಂದು, ಎಷ್ಟು ಉಳಿಯುತ್ತೆ ಮಕ್ಕಳೇ? ನಾಲ್ಕರಲ್ಲಿ ಒಂದನ್ನು ಕಳೆದ್ರೆ ಮೂರು. ನೋಡಿ ಮಕ್ಕಳೇ, ಮಿಶ್ರ ಭಿನ್ನರಾಶಿಯಲ್ಲಿ ಬರಿಬೇಕಂದ್ರೆ ಪೂರ್ಣಾಂಕ ಮೂರು, ಮೂರು ಅಂಶ ಏಳು ಛೇದ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನೋಡಿ ಮಕ್ಕಳೇ, ನಾಲ್ಕು ಎಂಟು ಮೂರು ಬೈ ಎಂಟು. ನೋಡಿ ಮಕ್ಕಳೇ, ಇಲ್ಲಿ ಡಿವೈಡ್ ಆಗುತ್ತೆ ಅಲ್ವಾ? ನಾಲ್ಕು ಒಂದಲೇ ನಾಲ್ಕು, ನಾಲ್ಕೆರಳೆ ಎಂಟು. ನೋಡಿ ಮಕ್ಕಳೇ, ಮೂರೊಂದಲೇ ಮೂರು, ಎರಡೊಂದಲೇ ಎರಡು, ಮೂರು ಬೈ ಎರಡಾಯಿತು ಮಕ್ಕಳೇ. ಇದನ್ನು ನಾವು ಮಿಶ್ರ ಭಿನ್ನರಾಶಿಯಲ್ಲಿ ಬರಿಬೇಕಂದ್ರೆ ಹೇಗೆ ಬರಿಬೇಕು ಮಕ್ಕಳೇ? ನೋಡಿ, ಎರಡೊಂದಲೇ ಎರಡು, ಒಂದು ಉಳಿಯುತ್ತೆ. ಮಿಶ್ರ ಭಿನ್ನರಾಶಿಯಲ್ಲಿ ಒಂದು ಪೂರ್ಣಾಂಕ ಆಗುತ್ತೆ ಮಕ್ಕಳೇ, ನಂತರ ಒಂದು ಅಂಶ ಆಗುತ್ತೆ, ಎರಡು ಛೇದ ಆಗುತ್ತೆ. ಒಂದು ಪೂರ್ಣಾಂಕ ಎರಡನೇ ಒಂದು. ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೂರು ಎಂಟು, ಮೂರೆರಡಲೆ ಆರು, ಆರಕ್ಕೆ ಒಂದನ್ನು ಕೂಡಿದ್ರೆ ಏಳು, ಏಳು ಬೈ ಮೂರು. ನೋಡಿ ಮಕ್ಕಳೇ, ಮೂರು ಇಂಟು ಏಳು ಬೈ ಮೂರಿದೆ. ಇದನ್ನು ನಾವು ವ್ಯುತ್ಕ್ರಮ ಮಾಡ್ಕೊಳ್ಬೇಕಲ್ವಾ ಮಕ್ಕಳೇ? ಮೂರು ಇಂಟು ಮೂರು ಬೈ ಏಳು ಅಲ್ವಾ ಮಕ್ಕಳೇ? ನಂತರ ನೋಡಿ, ಮೂರು ಮೂರಲೆ ಒಂಬತ್ತು ಬೈ ಏಳು. ನಂತರ ಮಿಶ್ರ ಭಿನ್ನರಾಶಿಯಲ್ಲಿ ಬರೆಯಿರಿ ಮಕ್ಕಳೇ. ಒಂಬತ್ತನ್ನು ಏಳರಿಂದ ಭಾಗಿಸಿ, ಏಳೊಂದಲೇ ಏಳು, ಒಂಬತ್ತರಲ್ಲಿ ಏಳನ್ನು ಕಳೆದ್ರೆ ಎರಡು. ಇದು ಒಂದು ಪೂರ್ಣಾಂಕ ಆಗುತ್ತೆ ಮಕ್ಕಳೇ, ಎರಡು ಅಂಶ ಆಗುತ್ತೆ, ಏಳು ಛೇದ ಆಗುತ್ತೆ ಮಕ್ಕಳೇ. ಒಂದು ಪೂರ್ಣಾಂಕ ಏಳನೇ ಎರಡು. ನಂತರ ಈ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದು ಎಂಟು ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ನಾಲ್ಕನ್ನು ಕೂಡಿದ್ರೆ ಇಪ್ಪತ್ತೈದು, ಇಪ್ಪತ್ತೈದು ಬೈ ಏಳು ಮಕ್ಕಳೇ. ಇದನ್ನು ವ್ಯುತ್ಕ್ರಮ ಮಾಡ್ಕೊಳ್ಬೇಕು ಮಕ್ಕಳೇ. ಐದು ಇಂಟು ಏಳು ಬೈ ಇಪ್ಪತ್ತೈದು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗುತ್ತೆ ಅಲ್ವಾ ಮಕ್ಕಳೇ? ಐದೊಂದ್ಲೆ ಐದು, ಐದೈದ್ಲೆ ಇಪ್ಪತ್ತೈದು. ನೋಡಿ ಮಕ್ಕಳೇ, ಏಳೊಂದ್ಲೆ ಏಳು ಬೈ ಐದು. ಇದನ್ನು ನೋಡಿ ಮಕ್ಕಳೇ, ಏಳು, ಐದೊಂದ್ಲೆ ಐದು, ಎರಡು ಉಳಿಯುತ್ತೆ. ನೋಡಿ ಮಕ್ಕಳೇ, ಒಂದು ಪೂರ್ಣಾಂಕ ಆಗುತ್ತೆ ಮಕ್ಕಳೇ, ಎರಡು ಅಂಶ ಆಗುತ್ತೆ, ಐದು ಛೇದ ಆಗುತ್ತೆ ಮಕ್ಕಳೇ. ಒಂದು ಪೂರ್ಣಾಂಕ ಐದನೇ ಎರಡು. ಅರ್ಥ ಆಯ್ತಲ್ವಾ ಮಕ್ಕಳೇ? ನೋಡಿ ಮಕ್ಕಳೇ, ಎರಡನೇ ಮುಖ್ಯ ಪ್ರಶ್ನೆಯನ್ನು ಗಮನಿಸಿ. ಮುಂದಿನ ಪ್ರತಿ ಭಿನ್ನರಾಶಿಯ ವ್ಯುತ್ಕ್ರಮ ಕಂಡುಹಿಡಿಯಿರಿ. ವ್ಯುತ್ಕ್ರಮಗಳನ್ನು ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ ಮತ್ತು ಪೂರ್ಣಾಂಕಗಳಾಗಿ ವರ್ಗೀಕರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಮೂರು ಬೈ ಏಳರ ವ್ಯುತ್ಕ್ರಮ ಅಂದರೆ ಇದನ್ನ ಉಲ್ಟಾ ಬರಿಬೇಕು ಮಕ್ಕಳೇ. ಮೇಲ್ಗಡೆ ಅಂಶದಲ್ಲಿ ಏಳು ಬರೆದು ಛೇದದಲ್ಲಿ ಮೂರು ಬರಿಬೇಕು ಮಕ್ಕಳೇ. ನೋಡಿ, ಮೂರು ಬೈ ಏಳರ ವ್ಯುತ್ಕ್ರಮ ಏಳು ಬೈ ಮೂರು. ಇದು ವಿಷಮ ಭಿನ್ನರಾಶಿ ಮಕ್ಕಳೇ. ಯಾಕೆ ವಿಷಮ ಭಿನ್ನರಾಶಿ ಮಕ್ಕಳೇ? ಅಂಶ ಜಾಸ್ತಿ ಇದ್ದು ಛೇದ ಕಡಿಮೆ ಇದ್ರೆ ಅದು ವಿಷಮ ಭಿನ್ನರಾಶಿ ಮಕ್ಕಳೇ. ನಂತರ ನೋಡಿ, ಐದು ಬೈ ಎಂಟರ ವ್ಯುತ್ಕ್ರಮ ಎಂಟು ಬೈ ಐದು, ಇದು ಸಹ ವಿಷಮ ಭಿನ್ನರಾಶಿ ಮಕ್ಕಳೇ. ಯಾಕೆ ಅಂದರೆ ಅಂಶ ಜಾಸ್ತಿ ಇದೆ, ಛೇದ ಕಡಿಮೆ ಇದೆ. ನಂತರ ಒಂಬತ್ತು ಬೈ ಏಳರ ವ್ಯುತ್ಕ್ರಮ ಏಳು ಬೈ ಒಂಬತ್ತು, ಇದು ಸಮಭಿನ್ನ ರಾಶಿ ಮಕ್ಕಳೇ. ಸಮಭಿನ್ನ ರಾಶಿಯಲ್ಲಿ ಅಂಶ ಕಡಿಮೆ ಇದ್ದು ಛೇದ ಜಾಸ್ತಿ ಇರುತ್ತೆ ಮಕ್ಕಳೇ. ನಂತರ ನೋಡಿ, ಆರು ಬೈ ಐದರ ವ್ಯುತ್ಕ್ರಮ ಐದು ಬೈ ಆರು, ಇದು ಸಮಭಿನ್ನ ರಾಶಿ ಮಕ್ಕಳೇ. ಸಮಭಿನ್ನ ರಾಶಿಯಲ್ಲಿ ಅಂಶ ಕಡಿಮೆ ಇದ್ದು ಛೇದ ಜಾಸ್ತಿ ಇರುತ್ತೆ ಮಕ್ಕಳೇ. ನಂತರ ಹನ್ನೆರಡು ಬೈ ಏಳರ ವ್ಯುತ್ಕ್ರಮ ಏಳು ಬೈ ಹನ್ನೆರಡು, ಇದು ಸಹ ಸಮಭಿನ್ನ ರಾಶಿ. ನಂತರ ಒಂದು ಬೈ ಎಂಟರ ವ್ಯುತ್ಕ್ರಮ ಎಂಟು ಬೈ ಒಂದು, ಇಲ್ಲಿ ಒಂದು ಬರಿಬೋದು ಮಕ್ಕಳೇ, ಇಲ್ಲಾಂದ್ರೆ ಹಾಗೇನೂ ಬಿಡ್ಬೋದು. ಎಂಟು ಇದು ಪೂರ್ಣ ಸಂಖ್ಯೆ ಮಕ್ಕಳೇ. ಛೇದದಲ್ಲಿ ಒಂದು ಬಂದರೆ ಅದು ಪೂರ್ಣ ಸಂಖ್ಯೆ ಮಕ್ಕಳೇ. ನಂತರ ನೋಡಿ, ಒಂದು ಬೈ ಹನ್ನೊಂದರ ವ್ಯುತ್ಕ್ರಮ ಹನ್ನೊಂದು ಬೈ ಒಂದು, ಇದು ಪೂರ್ಣ ಸಂಖ್ಯೆ ಮಕ್ಕಳೇ. ನಂತರ ಮುಖ್ಯ ಪ್ರಶ್ನೆ ಮೂರು ನೋಡಿ ಮಕ್ಕಳೇ, ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಇದೆ ಮಕ್ಕಳೇ. ತುಂಬಾ ಸುಲಭವಾಗಿ ನಾವು ಈ ಬೆಲೆಗಳನ್ನು ಕಂಡುಹಿಡಿಬಹುದು ಮಕ್ಕಳೇ. ಮೊದಲ ಲೆಕ್ಕವನ್ನು ಗಮನಿಸಿ, ಏಳು ಬೈ ಮೂರು ಭಾಗಿಸು ಎರಡು ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಇದನ್ನ ಹೇಗೆ ಮಾಡೋದು ಅಂತ. ಏಳು ಬೈ ಮೂರು ಭಾಗಾಕಾರ ಚಿಹ್ನೆ ಇದ್ದಾಗ ನಾವು ಗುಣಾಕಾರದ ಚಿಹ್ನೆಯನ್ನ ಬರೆದ್ಬಿಟ್ಟು ವ್ಯುತ್ಕ್ರಮ ಮಾಡಬೇಕು ಅಂತ ಹೇಳಿದ್ನಲ್ವಾ ಮಕ್ಕಳೇ. ಈ ಸಂಖ್ಯೆಯ ಕೆಳಗಡೆ ಏನೂ ಇಲ್ಲ ಅಂದ್ರೂ ಸಹ ಒಂದಿರುತ್ತೆ ಅಲ್ವಾ ಮಕ್ಕಳೇ. ಹಾಗಾಗಿ ಎರಡು ಬೈ ಒಂದು. ನೋಡಿ ಮಕ್ಕಳೇ, ಮೊದಲನೇ ಲೆಕ್ಕವನ್ನು ಗಮನಿಸಿ, ಏಳು ಬೈ ಮೂರು ಡಿವೈಡೆಡ್ ಬೈ ಎರಡು ಅಂತ ಇದೆ ಮಕ್ಕಳೇ. ನೋಡಿ, ಏಳು ಬೈ ಮೂರು ಡಿವೈಡೆಡ್ ಬೈ ಎರಡು, ಎರಡರ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ ಅಂದರೆ ಭಿನ್ನರಾಶಿಯಲ್ಲಿ ಒಂದಿರುತ್ತೆ ಅಲ್ವಾ ಮಕ್ಕಳೇ. ನಂತರ ಏನು ಮಾಡಬೇಕು ನೋಡಿ, ವ್ಯುತ್ಕ್ರಮ ಮಾಡಬೇಕು. ಏಳು ಬೈ ಮೂರು ಭಾಗಾಕಾರ ಚಿಹ್ನೆ ಇದ್ದದನ್ನು ನಾವು ಗುಣಾಕಾರ ಚಿಹ್ನೆಯಾಗಿ ಬರೆದ್ಕೊಂಡ್ಬಿಟ್ಟು ವ್ಯುತ್ಕ್ರಮ ಮಾಡಬೇಕು ಮಕ್ಕಳೇ. ಎಡಗಡೆ ಭಿನ್ನರಾಶಿ ಅದೇ ಭಿನ್ನರಾಶಿಯನ್ನು ಹೊಂದಿದ್ದು ಬಲಗಡೆ ಮಾತ್ರ ವ್ಯುತ್ಕ್ರಮ ಆದಾಗ ಬದಲಾವಣೆ ಆಗುತ್ತೆ ಮಕ್ಕಳೇ. ಒಂದು ಬೈ ಎರಡಾಗುತ್ತೆ. ನೋಡಿ ಮಕ್ಕಳೇ, ಹೊರೆಯಾಗಿ ಭಾಗ ಆಗುತ್ತೆ ಮಕ್ಕಳೇ? ಇಲ್ಲ. ಹಾಗಾಗಿ ಅಂಶದಿಂದ ಅಂಶಕ್ಕೆ, ಛೇದದಿಂದ ಛೇದಕ್ಕೆ ಗುಣಿಸ್ಬೇಕು ಮಕ್ಕಳೇ. ಏಳೊಂದ್ಲೆ ಏಳು, ಮೂರೆರಳೆ ಆರು. ನೋಡಿ ಮಕ್ಕಳೇ, ಅಂಶ ಜಾಸ್ತಿ ಇದೆ, ಛೇದ ಕಡಿಮೆ ಇದೆ ಮಕ್ಕಳೇ. ಅಂದರೆ ಇದು ವಿಷಮ ಭಿನ್ನರಾಶಿ ಮಕ್ಕಳೇ. ವಿಷಮ ಭಿನ್ನರಾಶಿ ಇದ್ದಾಗ ನಾವು ಇದನ್ನ ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು ಮಕ್ಕಳೇ. ನೋಡಿ, ಏಳನ್ನ ಆರರಿಂದ ಭಾಗಿಸ್ಬೇಕು. ಆರೊಂದ್ಲೆ ಆರು, ಇಲ್ಲಿ ಒಂದು ಉಳಿಯುತ್ತೆ. ಹಾಗಾದರೆ ಒಂದು ಪೂರ್ಣಾಂಕ ಒಂದು ಅಂಶ ಆಗುತ್ತೆ, ಆರು ಛೇದ ಆಗುತ್ತೆ. ಪೂರ್ಣಾಂಕ ಒಂದು, ಆರನೇ ಒಂದು. ನೋಡಿ ಮಕ್ಕಳೇ, ನಾಲ್ಕು ಬೈ ಒಂಬತ್ತು ಡಿವೈಡೆಡ್ ಬೈ ಐದಿದೆ ಮಕ್ಕಳೇ. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ ಅಂದರೂ ಒಂದಿರುತ್ತೆ, ಹಾಗಾಗಿ ಐದು ಬೈ ಒಂದು. ನಾಲ್ಕು ಬೈ ಒಂಬತ್ತು ಇಂಟು ಡಿವೈಡೆಡ್ ಬೈ ಇದ್ದಿದ್ದನ್ನು ನಾವು ಎಂಟು ಹಾಕಬೇಕು ಅಂದರೆ ನಮ್ಮ ಬಲಗಡೆ ಇರ್ತಕ್ಕಂತಹ ಭಿನ್ನರಾಶಿಯನ್ನು ಉಲ್ಟಾ ಮಾಡಬೇಕು ಅಂದರೆ ವ್ಯುತ್ಕ್ರಮ ಮಾಡಬೇಕು ಮಕ್ಕಳೇ. ಅಂದರೆ ಒಂದು ಬೈ ಐದು ಮಾಡಬೇಕು ಮಕ್ಕಳೇ. ನೋಡಿ, ಭಾಗ ಆಗೋದಿಲ್ಲ ಮಕ್ಕಳೇ. ನಾಲ್ಕೊಂದಲೇ ನಾಲ್ಕು, ಒಂಬತ್ತೈದಲೇ ನಲವತ್ತೈದು. ನೋಡಿ ಮಕ್ಕಳೇ, ಇದನ್ನು ನಾವು ಮಿಶ್ರ ಭಿನ್ನ ರಾಶಿಯಾಗಿ ಬರೀಬಾರ್ದು ಮಕ್ಕಳೇ. ಯಾಕೆ ಅಂತಂದರೆ ಇಲ್ಲಿ ನೋಡಿ ಅಂಶ ಕಡಿಮೆ ಇದೆ ಮಕ್ಕಳೇ, ಛೇದ ಜಾಸ್ತಿ ಇದೆ. ಅಂದರೆ ಇದು ಸಮಭಿನ್ನ ರಾಶಿಯಲ್ಲಿದೆ ಮಕ್ಕಳೇ. ಸಮಭಿನ್ನ ರಾಶಿಯಲ್ಲಿದ್ದರೆ ಅದನ್ನು ಮಿಶ್ರ ಭಿನ್ನ ರಾಶಿಯಾಗಿ ಬರಿಬಾರ್ದು ಮಕ್ಕಳೇ. ವಿಷಮ ಭಿನ್ನ ರಾಶಿ ಇದ್ದರೆ ಮಾತ್ರ ನಾವು ಮಿಶ್ರ ಭಿನ್ನ ರಾಶಿಯಾಗಿ ಬರಿಬೇಕು. ನಂತರ ನೋಡಿ, ಆರು ಬೈ ಹದಿಮೂರು ಡಿವೈಡೆಡ್ ಬೈ ಏಳು ಬೈ ಒಂದು. ಆರು ಬೈ ಹದಿಮೂರು ಇಂಟು ಒಂದು ಬೈ ಏಳು. ನೋಡಿ, ಭಾಗ ಆಗೋದಿಲ್ಲ ಮಕ್ಕಳೇ. ಆರು ಒಂದಲೇ ಆರು, ಹದಿಮೂರು ಏಳೆ ತೊಂಬತ್ತೊಂದು ಮಕ್ಕಳೇ. ಇದು ಸಹ ಸಮಭಿನ್ನ ರಾಶಿ ಮಕ್ಕಳೇ. ಹಾಗಾಗಿ ಇದರ ಉತ್ತರ ಆರು ಬೈ ತೊಂಬತ್ತೊಂದು ಮಾತ್ರ ಮಕ್ಕಳೇ. ಇದನ್ನ ಮತ್ತೆ ಮಿಶ್ರ ಭಿನ್ನ ರಾಶಿಯಾಗಿ ಬರಿಬಾರ್ದು. ನಂತರ ನೋಡಿ ಮಕ್ಕಳೇ, ಮಿಶ್ರ ಭಿನ್ನ ರಾಶಿಯಲ್ಲಿನೇ ಕೊಟ್ಟಿದ್ದಾರೆ ಮಕ್ಕಳೇ. ಇದನ್ನ ನಾವು ವಿಷಮ ಭಿನ್ನ ರಾಶಿಯಾಗಿ ಬರ್ಕೊಳ್ಳೋಣ. ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡಕ್ಕೆ ಒಂದನ್ನು ಕೂಡಿದ್ರೆ ಹದಿಮೂರು, ಹದಿಮೂರು ಬೈ ಮೂರು. ಇಲ್ಲಿ ನೋಡಿ ಮಕ್ಕಳೇ, ಡಿವೈಡೆಡ್ ಬೈ ಮೂರು ಬೈ ಒಂದು. ವ್ಯುತ್ಕ್ರಮ ಮಾಡಿ ಮಕ್ಕಳೇ, ಹದಿಮೂರು ಬೈ ಮೂರು ಇಂಟು ಒಂದು ಬೈ ಮೂರು. ಹದಿಮೂರು ಒಂದಲೇ ಹದಿಮೂರು, ಮೂರು ಮೂರಲೆ ಒಂಬತ್ತು. ನೋಡಿ ಮಕ್ಕಳೇ, ಇಲ್ಲಿ ಅಂಶ ಜಾಸ್ತಿ ಇದೆ, ಛೇದ ಕಡಿಮೆ ಇದೆ ಮಕ್ಕಳೇ, ಅಲ್ವಾ? ಇದು ವಿಷಮ ಭಿನ್ನರಾಶಿ ಮಕ್ಕಳೇ. ಹಾಗಾಗಿ ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಬರಿಬೇಕು. ಒಂಬತ್ತೊಂದಲೇ ಒಂಬತ್ತು, ಎಷ್ಟು ಉಳಿಯುತ್ತೆ ಮಕ್ಕಳೇ? ನಾಲ್ಕು ಉಳಿಯುತ್ತೆ. ಮಿಶ್ರ ಭಿನ್ನರಾಶಿಯಲ್ಲಿ ಬರೆಯಿರಿ ಮಕ್ಕಳೇ. ಒಂದು ಪೂರ್ಣಾಂಕ ನಾಲ್ಕು ಅಂಶ ಆಗುತ್ತೆ, ಒಂಬತ್ತು ಛೇದ ಆಗುತ್ತೆ. ಒಂದು ಪೂರ್ಣಾಂಕ ಒಂಬತ್ತನೇ ನಾಲ್ಕು. ನೋಡಿ ಮಕ್ಕಳೇ, ಐದನೇ ಲೆಕ್ಕವನ್ನು ಗಮನಿಸಿ. ಎರಡು ಮೂರಲೆ ಆರು, ಆರಕ್ಕೆ ಒಂದನ್ನು ಕೂಡಿದರೆ ಏಳು, ಏಳು ಬೈ ಎರಡು ಡಿವೈಡೆಡ್ ಬೈ ನಾಲ್ಕು ಬೈ ಒಂದು. ಇದನ್ನು ವ್ಯುತ್ಕ್ರಮ ಮಾಡಬೇಕು ಮಕ್ಕಳೇ. ಏಳು ಬೈ ಎರಡು ಇಂಟು ಒಂದು ಬೈ ನಾಲ್ಕು. ನೋಡಿ ಮಕ್ಕಳೇ, ಏಳೊಂದಲೇ ಏಳು, ಎರಡು ನಾಲ್ಕಲೆ ಎಂಟು. ಅಂಶ ಕಡಿಮೆ ಇದೆ ಮಕ್ಕಳೇ, ಛೇದ ಜಾಸ್ತಿ ಇದೆ. ಅಂದರೆ ಇದು ಸಮಭಿನ್ನ ರಾಶಿ ಮಕ್ಕಳೇ. ಸಮಭಿನ್ನ ರಾಶಿ ಇರೋದನ್ನು ನಾವು ಮಿಶ್ರ ಭಿನ್ನ ರಾಶಿಯಾಗಿ ಪರಿವರ್ತಿಸಬಾರ್ದು. ಏಳು ನಾಲ್ಕಲೆ ಇಪ್ಪತ್ತೆಂಟು, ಇಪ್ಪತ್ತೆಂಟಕ್ಕೆ ಮೂರನ್ನು ಕೂಡಿದರೆ ಮೂವತ್ತೊಂದು, ಮೂವತ್ತೊಂದು ಬೈ ಏಳು ಡಿವೈಡೆಡ್ ಬೈ ಏಳು ಬೈ ಒಂದು. ನೋಡಿ ಮಕ್ಕಳೇ, ವ್ಯುತ್ಕ್ರಮ ಮಾಡ್ಕೊಳ್ಳೋಣ. ಮೂವತ್ತೊಂದು ಬೈ ಏಳು ಇಂಟು ಒಂದು ಬೈ ಏಳು. ಮೂವತ್ತೊಂದು ಒಂದಲೇ ಮೂವತ್ತೊಂದು, ಏಳೇಳೆ ನಲವತ್ತೊಂಬತ್ತು. ಅಂಶ ಕಡಿಮೆ ಇದೆ ಮಕ್ಕಳೇ, ಛೇದ ಜಾಸ್ತಿ ಇದೆ ಅಲ್ವಾ? ಇದು ಸಮಭಿನ್ನ ರಾಶಿ ಮಕ್ಕಳೇ, ಹಾಗಾಗಿ ಇದನ್ನು ಮಿಶ್ರ ಭಿನ್ನ ರಾಶಿಗೆ ಪರಿವರ್ತಿಸಬಾರ್ದು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಮುಖ್ಯ ಪ್ರಶ್ನೆ ನಾಲ್ಕು, ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದು ಸಹ ವ್ಯುತ್ಕ್ರಮ ಮಾಡಿಬಿಟ್ಟು ಬೆಲೆ ಕಂಡುಹಿಡಿಬೇಕು ಮಕ್ಕಳೇ. ನೋಡಿ, ಎರಡು ಬೈ ಐದು ಇಂಟು ಎಂಟು ಆದಾಗ ವ್ಯುತ್ಕ್ರಮ ಆಗುತ್ತೆ ಮಕ್ಕಳೇ. ಎರಡಲೆ ನಾಲ್ಕು, ಐದು ಒಂದಲೇ ಐದು. ಅಂಶ ಕಡಿಮೆ ಇದೆ, ಛೇದ ಜಾಸ್ತಿ ಇದೆ ಮಕ್ಕಳೇ. ಇದು ಸಮಭಿನ್ನ ರಾಶಿ, ಹಾಗಾಗಿ ಮಿಶ್ರ ಭಿನ್ನ ರಾಶಿಗೆ ಪರಿವರ್ತಿಸಬಾರ್ದು ಮಕ್ಕಳೇ. ನಂತರ ನೋಡಿ, ನಾಲ್ಕು ಬೈ ಒಂಬತ್ತು ಇಂಟು ಮೂರು ಬೈ ಎರಡು. ಎರಡು ಒಂದಲೇ ಎರಡು, ಎರಡೆರಡಲೆ ನಾಲ್ಕು, ಮೂರೆರಡಲೆ ಆರು, ಒಂಬತ್ತೊಂದಲೇ ಒಂಬತ್ತು. ಇದು ಸಮಭಿನ್ನ ರಾಶಿ ಮಕ್ಕಳೇ, ಮಿಶ್ರ ಭಿನ್ನ ರಾಶಿಗೆ ಬರೆಯೋದಕ್ಕೆ ಬರೋದಿಲ್ಲ. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೂರು ಬೈ ಏಳು ಇಂಟು ಏಳು ಬೈ ಎಂಟು ವ್ಯುತ್ಕ್ರಮ ಮಾಡ್ಕೊಳ್ಬೇಕು ಮಕ್ಕಳೇ. ನೋಡಿ, ಈ ಏಳಕ್ಕೆ ಈ ಏಳು ಹೋಗುತ್ತೆ ಮಕ್ಕಳೇ. ನಂತರ ಉಳಿಯೋದು ಮೂರೊಂದಲೇ ಮೂರು, ಎಂಟೊಂದಲೇ ಎಂಟು. ನೋಡಿ ಮಕ್ಕಳೇ, ಇದು ಸಹ ಸಮಭಿನ್ನ ರಾಶಿ. ನಂತರ ನೋಡಿ, ಮೂರೆರಳೆ ಆರು, ಆರಕ್ಕೆ ಒಂದನ್ನು ಕೂಡಿದ್ರೆ ಏಳು, ಏಳು ಬೈ ಮೂರು ಇಂಟು ಐದು ಬೈ ಮೂರು, ಏಳೈದಲೆ ಮೂವತ್ತೈದು ಬೈ ಮೂರು ಮೂರಲೆ ಒಂಬತ್ತು. ನೋಡಿ ಮಕ್ಕಳೇ, ಇಲ್ಲಿ ಅಂಶ ಜಾಸ್ತಿ ಇದೆ, ಛೇದ ಕಡಿಮೆ ಇದೆ ಮಕ್ಕಳೇ. ಇದನ್ನು ನಾವು ಮಿಶ್ರ ಭಿನ್ನ ರಾಶಿಯಾಗಿ ಪರಿವರ್ತಿಸ್ಕೊಳ್ಬೇಕು ಮಕ್ಕಳೇ. ಇದು ವಿಷಮ ಭಿನ್ನ ರಾಶಿ ಮಕ್ಕಳೇ. ನೋಡಿ, ಮೂವತ್ತೈದು ಇದನ್ನು ಒಂಬತ್ತರಿಂದ ಭಾಗಿಸ್ಬೇಕು ಮಕ್ಕಳೇ. ಒಂಬತ್ತು ಮೂರಲೆ ಇಪ್ಪತ್ತೇಳು, ಒಂಬತ್ತು ಮೂರಲೆ ಇಪ್ಪತ್ತೇಳು ಮಕ್ಕಳೇ. ನೋಡಿ, ಐದಿದೆ, ಐದರಲ್ಲಿ ಏಳನ್ನು ಕಳೆಯೋದಕ್ಕೆ ಸಾಧ್ಯ ಇಲ್ಲ. ಆಗ ಪಕ್ಕದ ಸ್ಥಾನದಿಂದ ದಶಕವನ್ನು ಪಡಿಬೇಕು. ಹದಿನೈದಾಗುತ್ತೆ. ಹದಿನೈದರಲ್ಲಿ ಏಳನ್ನು ಕಳೆದ್ರೆ ಎಂಟು ಮಕ್ಕಳೇ. ಇಲ್ಲಿ ಎರಡು ಉಳಿದಿರುತ್ತೆ, ಎರಡರಲ್ಲಿ ಎರಡು ಹೋದರೆ ಸೊನ್ನೆ ಮಕ್ಕಳೇ. ನೋಡಿ, ಮೂರು ಪೂರ್ಣಾಂಕ ಮಕ್ಕಳೇ, ಎಂಟು ಅಂಶ ಮಕ್ಕಳೇ, ಒಂಬತ್ತು ಛೇದ. ನೋಡಿ ಮಕ್ಕಳೇ, ಮೂರು ಪೂರ್ಣಾಂಕ ಒಂಬತ್ತನೇ ಎಂಟು. ಎರಡು ಮೂರಲೆ ಆರು, ಆರಕ್ಕೆ ಒಂದನ್ನು ಕೂಡಿದ್ರೆ ಏಳು, ಏಳು ಬೈ ಎರಡು ಡಿವೈಡೆಡ್ ಬೈ ಎಂಟು ಬೈ ಮೂರಿದೆ. ಇದನ್ನು ವ್ಯುತ್ಕ್ರಮ ಮಾಡ್ಕೊಳ್ಬೇಕು ಮಕ್ಕಳೇ. ಏಳು ಬೈ ಎರಡು ಇಂಟು ಮೂರು ಬೈ ಎಂಟು, ಓರೆಯಾಗಿ ಭಾಗ ಆಗೋದಿಲ್ಲ ಮಕ್ಕಳೇ. ನೋಡಿ, ಏಳು ಮೂರಲೆ ಇಪ್ಪತ್ತೊಂದು, ಎಂಟೆರಡಲೆ ಹದಿನಾರು. ನೋಡಿ ಮಕ್ಕಳೇ, ಇಲ್ಲಿ ಅಂಶ ಜಾಸ್ತಿ ಇದೆ ಮಕ್ಕಳೇ, ಛೇದ ಕಡಿಮೆ ಇದೆ. ಮಿಶ್ರ ಭಿನ್ನರಾಶಿಗೆ ಬರ್ಕೊಳ್ಬೇಕು ಮಕ್ಕಳೇ. ಒಂದನ್ನು ಹದಿನಾರರಿಂದ ಭಾಗಿಸ್ಬೇಕು. ಹದಿನಾರು ಒಂದ್ಲೆ ಹದಿನಾರು, ಎಷ್ಟು ಉಳಿಯುತ್ತೆ ಮಕ್ಕಳೇ? ಐದು ಉಳಿಯುತ್ತೆ. ನೋಡಿ, ಒಂದು ಪೂರ್ಣಾಂಕ ಐದು ಅಂಶ ಹದಿನಾರು ಛೇದ ಮಕ್ಕಳೇ. ಪೂರ್ಣಾಂಕ ಒಂದು ಹದಿನಾರನೇ ಐದು. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎರಡು ಬೈ ಐದು ಡಿವೈಡೆಡ್ ಬೈ ಎರಡೊಂದಲೇ ಎರಡು, ಎರಡಕ್ಕೆ ಒಂದನ್ನು ಕೂಡಿದ್ರೆ ಮೂರು, ಮೂರು ಬೈ ಎರಡು is equal to ಎರಡು ಬೈ ಐದು. ವ್ಯುತ್ಕ್ರಮ ಮಾಡಿ ಮಕ್ಕಳೇ, ಎರಡು ಬೈ ಮೂರು. ನೋಡಿ ಮಕ್ಕಳೇ, ಎರಡೆರಡಲೆ ನಾಲ್ಕು, ಐದು ಮೂರಲೆ ಹದಿನೈದು. ಇದು ಸಮಭಿನ್ನ ರಾಶಿಯಲ್ಲಿದೆ. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದು ಮೂರಲೆ ಹದಿನೈದು, ಹದಿನೈದಕ್ಕೆ ಒಂದನ್ನು ಕೂಡಿದ್ರೆ ಹದಿನಾರು, ಹದಿನಾರು ಬೈ ಐದು ಡಿವೈಡೆಡ್ ಬೈ ನೋಡಿ ಮೂರೊಂದಲೇ ಮೂರು, ಮೂರಕ್ಕೆ ಎರಡನ್ನು ಕೂಡಿದ್ರೆ ಐದು, ಐದು ಬೈ ಮೂರು. ವ್ಯುತ್ಕ್ರಮ ಮಾಡಿ ಮಕ್ಕಳೇ, ಹದಿನಾರು ಬೈ ಐದು ಇಂಟು ಮೂರು ಬೈ ಐದು, ಹದಿನಾರು ಮೂರಲೆ ನಲವತ್ತೆಂಟು ಬೈ ಐದೈದಲೆ ಇಪ್ಪತ್ತೈದು. ನೋಡಿ ಮಕ್ಕಳೇ, ಇಲ್ಲಿ ಅಂಶ ಜಾಸ್ತಿ ಇದೆ, ಅಂದರೆ ಇದು ವಿಷಮ ಭಿನ್ನರಾಶಿ ಮಕ್ಕಳೇ. ಮಿಶ್ರ ಭಿನ್ನರಾಶಿಯಾಗಿ ಬರ್ಕೊಳ್ಳಿ. ನಲವತ್ತೆಂಟನ್ನು ಇಪ್ಪತ್ತೈದರಿಂದ ಭಾಗಿಸಿ ಮಕ್ಕಳೇ, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಎಂಟರಲ್ಲಿ ಐದನ್ನು ಕಳೆದ್ರೆ ಮೂರು, ನಾಲ್ಕರಲ್ಲಿ ಎರಡನ್ನು ಕಳೆದ್ರೆ ಎರಡು ಮಕ್ಕಳೇ. ನಂತರ ನೋಡಿ ಇದರ ಉತ್ತರ ಏನು ಬಂತು ನೋಡಿ ಮಕ್ಕಳೇ, ಒಂದು ಪೂರ್ಣಾಂಕ ಬರುತ್ತೆ, ಇಪ್ಪತ್ತ್ಮೂರು ಅಂಶ ಆಗುತ್ತೆ, ಇಪ್ಪತ್ತೈದು ಛೇದ ಆಗುತ್ತೆ ಮಕ್ಕಳೇ. ಒಂದು ಪೂರ್ಣಾಂಕ ಇಪ್ಪತ್ತೈದನೇ ಇಪ್ಪತ್ತ್ಮೂರು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದೆರಳೆ ಹತ್ತು, ಹತ್ತಕ್ಕೆ ಒಂದನ್ನು ಕೂಡಿದ್ರೆ ಹನ್ನೊಂದು, ಹನ್ನೊಂದು ಬೈ ಐದು ಡಿವೈಡೆಡ್ ಬೈ ಐದೊಂದಲೇ ಐದು, ಐದಕ್ಕೆ ಒಂದನ್ನು ಕೂಡಿದ್ರೆ ಆರು, ಆರು ಬೈ ಐದು. ವ್ಯುತ್ಕ್ರಮ ಮಾಡಿ ಮಕ್ಕಳೇ, ಹನ್ನೊಂದು ಬೈ ಐದು ಇಂಟು ಐದು ಬೈ ಆರು. ಈ ಐದು ಈ ಐದಕ್ಕೆ ಹೋಗುತ್ತೆ ಮಕ್ಕಳೇ. ಹನ್ನೊಂದೊಂದಲೇ ಹನ್ನೊಂದು, ಆರೊಂದಲೇ ಆರು. ಇದು ವಿಷಮ ಭಿನ್ನರಾಶಿ ಮಕ್ಕಳೇ, ಯಾಕೆಂದರೆ ಇದು ಅಂಶ ಜಾಸ್ತಿ ಇದೆ. ಇದನ್ನು ಮಿಶ್ರ ಭಿನ್ನರಾಶಿಗೆ ಬರೆದುಕೊಳ್ಳಿ. ಆರೊಂದಲೇ ಆರು, ಆರೆರಳೆ ಹನ್ನೆರಡು ಜಾಸ್ತಿ ಆಗುತ್ತೆ. ಆರೊಂದಲೇ ಆರು ಮಕ್ಕಳೇ. ಎಷ್ಟು ಉಳಿಯುತ್ತೆ ಮಕ್ಕಳೇ? ಐದು ಉಳಿಯುತ್ತೆ. ನೋಡಿ, ಒಂದು ಪೂರ್ಣಾಂಕ ಐದು ಅಂಶ ಛೇದ ಆರು, ಪೂರ್ಣಾಂಕ ಒಂದು ಆರನೇ ಐದು. ಈ ರೀತಿ ಉತ್ತರ ಬರುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ಅಭ್ಯಾಸವನ್ನು ತಿಳಿಯೋಣ ಮಕ್ಕಳೇ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.